ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ.
ಹಾಂ.
ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಈ ಎರಡು ಶಾಪ್ ಮಾತ್ರ ನಮ್ದಿರುತ್ತೆ ಮೇಡಮ್.
ಓಕೆ.
ಎರಡು ಶಾಪ್ ನಮ್ಮ ಬೆಂಗಳೂರು ಚಿಕ್ಕಪೇಟೆ ರಜತಾ ಕಾಂಪ್ಲೆಕ್ಸ್ ಅಲ್ಲೇ ಬರುತ್ತೆ. ಎರಡು ಶಾಪು ರಜತಾ ಕಾಂಪ್ಲೆಕ್ಸ್ ಇರುತ್ತೆ.
ಹ್ಮ್.
ಒಂದು ಗ್ರೌಂಡ್ ಫ್ಲೋರ್, ಒಂದು ಫಸ್ಟ್ ಫ್ಲೋರ್ ಬರುತ್ತೆ.
ಓಕೆ.
ಜೊತೆಗೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ನಮಸ್ಕಾರಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋನ ಖುಷಿ ಖುಷಿಯಾಗಿ ಸ್ಟಾರ್ಟ್ ಮಾಡೋಣ.
ಹಾಂ. ಹ್ಮ್.
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರ್ಸ್ಲಿಕ್ಕೆ ಬಂದಿದ್ದೀನಿ ಟೂ ತೌಸಂಡ್ ರುಪೀಸ್ ಇಂದ ತ್ರೀ ತೌಸಂಡ್ ರುಪೀಸ್ ಒಳಗಡೆ ಏನೇನ್ ವೆರೈಟೀಸ್ ಬರುತ್ತೆ, ಈ ವೆರೈಟೀಸ್ ನ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ.
ಹ್ಮ್. ಹ್ಮ್.
ಅದಕ್ಕೂ ಮುಂಚೆ ಇನ್ನೊಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹ್ಮ್.
ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ರೋಡ್ ಉದ್ದಕ್ಕೂ ನಿಮ್ಮನ್ನ ಕರೀತಾರೆ, ಜೊತೆ ಕನ್ಫ್ಯೂಷನ್ ಮಾಡ್ತಾರೆ. ನಮ್ಮ ಕಾಂಪ್ಲೆಕ್ಸ್ ಎಂಟ್ರಿ ಆಗಿ ಆ ಮೆಟ್ಲು ಹತ್ತೋ ಟೈಮಲ್ಲಿ ಕೂಡ ನಿಮಗೆ ಕನ್ಫ್ಯೂಷನ್ ಮಾಡ್ತಾರೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಎರಡ್ ಸಾವಿರ ರೂಪಾಯಿಂದ ಮೂರ್ ಸಾವಿರ ರೂಪಾಯಿ ಮಾಡ್ಕೊಂಡು ಬರ್ತಕ್ಕಂಥ ವೆರೈಟೀಸ್ ನ ನಾನು ನಿಮಗೆ ತೋರಿಸ್ತೀನಿ. ನಿಮ್ಗೆ ಏನಾದ್ರು ಕನ್ಫ್ಯೂಷನ್ ಆದ್ರೆ ಸ್ಕ್ರೀನ್ ಮೇಲೆ ನಮ್ ನಂಬರ್ ಇರುತ್ತೆ, ನೇರವಾಗಿ ನಮ್ ನಂಬರ್ ಕಾಲ್ ಮಾಡಿದ್ರೆ ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಡ್ತೀವಿ, ಬೆಸ್ಟ್ ಪ್ರೈಸ್ ಕೊಡ್ತೀವಿ ಅಂತ ಹೇಳ್ತಾ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ನಮ್ಮಲ್ಲಿ ಫಸ್ಟ್ ಬ್ಲೌಸ್ ಸ್ಟಿಚಿಂಗ್ ವರ್ಕ್ ಕೂಡ ಇದೆ. ಆ ಬ್ಲೌಸ್ ಸ್ಟಿಚಿಂಗ್ ಕೂಡ ಇವತ್ತು ತೋರಿಸ್ಕೊಂಡು ಜೊತೆಲಿ ಸಾರಿ ಕೂಡ ತೋರಿಸ್ತೀನಿ, ನೋಡೋಣ ಬನ್ನಿ.
ಎಸ್.
ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಫಸ್ಟ್ ಬ್ಲೌಸ್ ವರ್ಕ್ ತೋರಿಸ್ತೀನಿ.
ಓಕೆ ಸರ್. ಹ್ಮ್.
ನಮ್ಮ ಹತ್ರ ಈ ಬ್ಲೌಸ್ ಸ್ಟಿಚಿಂಗ್ ವರ್ಕ್ ಕೂಡ ಇದೆ.
ಹ್ಮ್.
ಬ್ಲೌಸ್ ಸ್ಟಿಚಿಂಗ್ ಬಂದು ನಿಮ್ಗೆ ಫೈವ್ ಹಂಡ್ರೆಡ್ ರುಪೀಸ್ ಇಂದ ಸ್ಟಾರ್ಟ್ ಆಗುತ್ತೆ ಮೇಡಮ್.
ವಾ! ಸೂಪರ್ ಮಾಡಿದ್ರಾ ಸರ್?
ಪೀಕಾಕ್ ಅಬ್ಸರ್ವ್ ಮಾಡೋದು ಸಖತ್ತಾಗಿದೆ ಮೇಡಮ್.
<laughs> ಆರಿ ವರ್ಕ್ ಬ್ಲೌಸ್ ಸ್ಟಿಚಿಂಗ್.
ಒಂದ್ ಇದಕ್ಕೂ ಮೀರಿ ನೀವು ಬೇಕಾದ್ರೆ ನೀವು ಓನ್ ಡಿಸೈನ್ ತರ ನಿಮ್ ಡಿಸೈನ್ ಕೂಡ ನಾವು ಕ್ರಿಯೇಟ್ ಮಾಡಿ ಕೊಡ್ತೀವಿ.
ಮಾಡಿಕೊಡ್ತೀರಾ?
ಹೌದು, ಖಂಡಿತವಾಗಿಯೂ.
ಓಕೆ.
ನೋಡಿ, ಇದು ಬಂದು ಈ ವರ್ಕ್ ಅಬ್ಸರ್ವ್ ಮಾಡಿ, ಇದನ್ನು ಸಖತ್ತಾಗಿದೆ.
ಹ್ಮ್. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಯಾರಿಗಾದ್ರೂ ಬೇಕು ಅಂದ್ರೆ ಇದನ್ನ ಪರ್ಚೇಸ್ ಮಾಡ್ಕೊಬೋದು. ಅಂದ್ರೆ ಲೈಕ್ ಬ್ಲೌಸ್ ಆರಿ ವರ್ಕ್ನ ನೀವು ರೆಡಿ ಮಾಡ್ಕೊಬೋದು. ತುಂಬಾನೇ ಯುನೀಕ್ ಆಗಿ ಮಾಡ್ಕೊಡ್ತಾರೆ. ಫಿನಿಶಿಂಗ್ ಬಂದ್ಬಿಟ್ಟು ಟಾಪ್ ನಾಚ್ ಅಂತಾನೆ ಹೇಳ್ಬೋದು. So completely the best work ಇಲ್ಲಿ ನಡೆಯುತ್ತೆ. ಅಂಡ್ ಪ್ರೈಸ್ ಕೂಡ ಅಷ್ಟೇ ಸೂಪರ್ ಅಫೋರ್ಡಬಲ್. ನೀವು ಬೇಕಂದ್ರೆ ಒಂದು ದೊಡ್ಡ ದೊಡ್ಡ ಶೋರೂಮ್ಸ್ಗಳಲ್ಲೆಲ್ಲ ಏನು ಪ್ರೈಸ್ ಇರುತ್ತೋ ಕಂಪ್ಯಾರಿಟಿವ್ಲಿ ಇಲ್ಲಿ ಕಡಿಮೆನೇ ಇರುತ್ತೆ.
ಹೌದು, ಶೋರ್ ಶೋರ್ ಹಂಡ್ರೆಡ್ ಪರ್ಸೆಂಟ್.
ಸೊ ಇನ್ನೂ ಕೂಡ ನಾವು ಸೀರೆಗಳನ್ನ ನೋಡೋಣ ಬನ್ನಿ.
ನಮಗೆ ನಾನು ನಿಮ್ಗೆ ಒಂದು ಎರಡ್ ಸಾವಿರ ರೂಪಾಯಿ ರೇಂಜ್ ಅಲ್ಲಿ ಒಂದು ಬ್ಯೂಟಿಫುಲ್ ಆಗಿರ್ತಕ್ಕಂಥ ಬಾಡಿ ಲೈನ್ಸ್ ವಿತ್ ಬುಟ್ಟ ಇರೋ ಐಟಮ್ ನಾನು ನಿಮ್ಗೆ ಟೂ ತೌಸಂಡ್ ರುಪೀಸ್ ಅಲ್ಲಿ ಕೊಡ್ತಾ ಇದೀನಿ.
ಹಾಂ.
ಇದು ಬಂದು ಎಕ್ಸಲೆಂಟ್ ಸಾರಿ ಅಂತಲೇ ಹೇಳ್ಬೋದು. ಪಲ್ಲು ಬಂದು ಕಾಂಟ್ರಾಸ್ಟ್ ಪಲ್ಲು ಬರುತ್ತೆ, ಬ್ಲೌಸ್ ಬಂದು ಕಾಂಟ್ರಾಸ್ಟ್ ಬ್ಲೌಸ್. ಇದು ಬಂದು ಬ್ಲೌಸ್ ಬರುತ್ತೆ, contrast blouse.
Yes.
Excellent sari, super ಆಗಿದೆ. ಬೆಲೆನೂ ಕೂಡ ನಿಮ್ಗೆ ತುಂಬಾ ರೀಸನಬಲ್ ಬೆಲೆಯಲ್ಲಿ ಕೊಡ್ತದೆ, ಎರಡ್ ಸಾವಿರ ರೂಪಾಯಿ ರೇಂಜು. ನಿಮ್ಗೆ ಜೊತೆಗೆ ಮಿಕ್ಸ್ ಮ್ಯಾಚ್ ಮಾಡಿ ಒಂದು ಟೆನ್ ಪೀಸ್ ತಗೊಂಡ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಬರುತ್ತೆ.
ಓಕೆ. Additional discounts.
Twenty five thousand rupees ಮೇಲೆ ಬಿಲ್ ಮಾಡಿದ್ರೆ ಎಷ್ಟೋ ಒಂದ್ ಸಾರಿ ಗಿಫ್ಟ್ ಕೂಡ ಬರುತ್ತೆ.
ಹಾಂ.
ten Percent discount, ಒಂದು ಗಿಫ್ಟ್ ಎರಡು ಕೂಡ ಸಿಕ್ಕತ್ತೆ ನಿಮ್ಗೆ.
Super sir. ಓಕೆ.
ನೋಡಿ, ಈ ಟೂ ತೌಸಂಡ್ ರುಪೀಸ್ ಅಲ್ಲಿ ಸುಮಾರು ಒಂದು ನಾಲ್ಕರಿಂದ ಐದು ಡಿಸೈನ್ಸ್ ಇದೆ.
ಹಾಂ.
ಎಲ್ಲಾ ಡಿಸೈನ್ಸ್ ನಾನು ನಿಮ್ಗೆ ತೋರಿಸ್ತೀನಿ ನೋಡಿ.
ಓಕೆ. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಕಂಚಿಕೋ ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಒನ್ ಆಫ್ the best ಅಂಗಡಿ ಅಂತಾನೆ ಹೇಳ್ಬೋದು.
ಒಂದೊಂದು ಸಾರಿನೂ ಕೂಡ ಸಖತ್ತಾಗಿದೆ ನೋಡಿ.
ಮಾರ್ಕೆಟಲ್ಲೇ ತುಂಬಾನೇ ಅಫೋರ್ಡಬಲ್ ಪ್ರೈಸಲ್ಲಿ ನಮಗೆ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಎಲ್ಲ ಇಲ್ಲಿ ಅವೈಲೇಬಲ್ ಇದೆ. ಸೊ ಪ್ರತಿದಿನ ನಿಮಗೆ ಪ್ರತಿ ವೀಡಿಯೋಸ್ಗಳಲ್ಲೂ ನಿಮಗೆ ಕಾನ್ಸೆಪ್ಟ್ ವೈಸ್ ಬರ್ತಾ ಇದೀವಿ. ಈ ದಿನದ ಕಾನ್ಸೆಪ್ಟ್ ನೀವು ಏನು ನೋಡ್ತಾ ಇದ್ರೆ ಇದೆಲ್ಲ ಬಂದ್ಬಿಟ್ಟು ನಿಮಗೆ two thousand to three thousand rupees ರೇಂಜಲ್ಲಿ ಬರುವಂಥ ಕಲೆಕ್ಷನ್ಸ್ ಆಗಿರುತ್ತೆ.
ಸೊ ಯಾರಿಗಾದ್ರೂ ಬೇಕು ಅಂದ್ರೆ ಇದನ್ನೆಲ್ಲ ಒಂದು ಪರ್ಚೇಸ್ ಮಾಡ್ಕೊಬೋದು. Beautiful and best collections, best varieties ಇದಾಗಿರುತ್ತೆ.
ಇದೆಲ್ಲ ಬಂದು ಟೂ ತೌಸಂಡ್ ರುಪೀಸ್ ಆಗಿರುತ್ತೆ ನಿಮ್ಗೆ ಇದು.
Okay sir.
ನಿಮ್ಗೆ ಯಾವ್ದಾರು ಬೇಕಂದ್ರೆ ಸ್ಕ್ರೀನ್ ಶಾಟ್ ಮಾಡಿ ಕೂಡ ನೀವು ಕಳಿಸ್ಬೋದು.
ಓಕೆ.
ನಾವು ಆ ಸಾರಿ ನಿಮಗೆ ಡೆನ್ಜೋ ಮುಖಾಂತರ, ಕೊರಿಯರ್ ಮುಖಾಂತರ ಕಳಿಸ್ಕೊಡ್ತೀನಿ ಅಂತ ಹೇಳ್ತೀನಿ.
ಹಾ.
ನೋಡಿ, ಇದೆಲ್ಲ ಬಂದು ನಿಮ್ಗೆ ಟೂ ತೌಸಂಡ್ ರುಪೀಸ್ ಅಲ್ಲಿ ಒಂದು beautiful varieties.
ಓಕೆ. Okay, so friends, ಎರಡ್ ಸಾವಿರ ರೂಪಾಯಿಗೆ ಈ ಸ್ಯಾರಿ ಏನಾದ್ರು ನಿಮಗೆ ಬೇಕು ಅಂದ್ರೆ ಈಗಲೇ ಬನ್ನಿ ನೋಡಿ ಖರೀದಿ ಮಾಡ್ಕೊಳ್ಳಿ.
Two thousand three hundred rupees, ಅದ sorry two thousand three hundred rupees.
<laughs>
ಎರಡ್ ಸಾವಿರದ ಮುನ್ನೂರು ರೂಪಾಯಿ ಒಂದು ಟಿಶ್ಯೂ ಸಾರಿ ಕೊಡ್ತಾ ಇದೀನಿ.
ಎಸ್, ವಾ, ಸೂಪರ್ ಆಗಿದೆ sir.
ಅದ್ರಲ್ಲೂ ಪ್ರೀಮಿಯರ್ ಕ್ವಾಲಿಟಿ ಟಿಶ್ಯೂ, premier quality tissue ಸಖತ್ತಾಗಿದೆ ಸಾರಿ. ಇದ್ರ ಬೆಲೆ ಬಂದು ಎರಡ್ ಸಾವಿರದ ಮುನ್ನೂರು ರೂಪಾಯಿ.
ಹಾಂ,
ಬ್ಯೂಟಿಫುಲ್ ಐಟಮ್, ಕಲರ್ಸ್ ಅಂತೂ ಸಖತ್ತಾಗಿದೆ ನೋಡಿ, ಒಂದಕ್ಕಿಂತ ಒಂದು ಸೂಪರ್.
ಎಸ್. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಸೂಪರ್ ಆಗಿರುವಂತ ಟಿಶ್ಯೂ ಸಿಲ್ಕ್ ಸ್ಯಾರಿ.
ಇದೆಲ್ಲ ಬಂದ್ಬಿಟ್ಟು ನಿಮ್ಗೆ ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಪ್ಯೂರ್ ರೇಷ್ಮೆಲಿ ಟಿಶ್ಯೂ ಬರುತ್ತೆ ನೋಡಿ.
ಹಾ, ಆ ಥರ ಇದೆ.
ಸೇಮ್ ಸಾರಿನ ಇಮಿಟೆಡ್ ಇದು, ಮಸ್ತ್ ಇದೆ ಐಟಮ್. ನೀವು ಖುಷಿ ಆಗ್ಬೇಕು ಆ ತರ ಐಟಮ್ ಇದು ನೋಡಿ.
Yes,
ಹೆಂಗಿದೆ ಸೆಲೆಕ್ಷನ್ಸ್, ಬಹಳ ಬಹಳ ಲೇಟೆಸ್ಟ್ ಆಗಿದೆ. ಕಲರ್ಸ್ ಆಗ್ಬೋದು, ಡಿಸೈನ್ಸ್ ಆಗ್ಬೋದು, ಒಂದಕ್ಕಿಂತ ಒಂದು ಸೂಪರ್ ಇದು. ಇದೆಲ್ಲ ಬಂದ್ರೆ ನಿಮ್ಗೆ ಎರಡ್ ಸಾವಿರದ ಮುನ್ನೂರು ರೂಪಾಯಿ madam.
okay.
Premier quality tissue two thousand three hundred rupees.
Yes, two thousand three hundred ರುಪೀಸ್ಗಳಲ್ಲಿ such a ವರ್ತಿ saris ಇದು. ಯಾರಿಗಾದ್ರು ಬೇಕು ಅಂದ್ರೆ ಈಗಲೇ ಬನ್ನಿ ನೋಡಿ ಖರೀದಿ ಮಾಡ್ಕೊಳ್ಳಿ.
Next ನಾನು ನಿಮ್ಗೆ ಒಂದು two thousand four hundred rupees ಅಲ್ಲಿ ಕುಟ್ಟು ಕಾಂಟ್ರಾಸ್ಟ್ ಬುಟ್ಟ, ಸೂಪರ್ ಐಟಮ್ ಮೇಡಮ್, ಮಸ್ತ್ ಆಗಿದೆ ಸಾರಿ.
ಓಕೆ.
ಈ ಸೆಲೆಕ್ಷನ್ ನೋಡಿ ಹೆಂಗಿದೆ ಅಂತ ಬನ್ನಿ, ಟಚ್ ಮಾಡಿ ಫೀಲ್ ಮಾಡಿ ನೋಡಿ, ಖುಷಿ ಖುಷಿ ಆಗ್ತಾ ನೋಡಿ ಸಾರಿ.
ಹ್ಮ್
ಒಂದು ಬ್ಯೂಟಿಫುಲ್ ಐಟಮ್ ಕುಟ್ಟು ಕಾಂಟ್ರಾಸ್ಟ್ ಸಾರಿನ ನಾನ್ ನಿಮ್ಗೆ ಎರಡ್ ಸಾವಿರದ ನಾನ್ನೂರು ರೂಪಾಯಿನಲ್ಲೇ ಕೊಡ್ತಾ ಇದ್ದೀನಿ.
ಎಸ್, ಯುಗಾದಿ ಹಬ್ಬಕ್ಕೆ ಅಂದ್ಬಿಟ್ಟು ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್ ಬಂದಿದೆ. ಓಕೆ.
ಎರಡ್ ಸಾವಿರದ ನಾನ್ನೂರು ರೂಪಾಯಿನಲ್ಲಿ
So friends, two thousand four hundred ರುಪೀಸ್ಗೆ super ಆಗಿರುವಂತಹ ಕುಟ್ಟು ಸಿಲ್ಕ್ ಸ್ಯಾರೀಸ್ಗಳು.
ಮಸ್ತ್ ಐಟಮ್ ಇದೆ ನೋಡಿ. ಒಂದಕ್ಕಿಂತ ಒಂದು ಸಖತ್ತಾಗಿದೆ, ಲೇಟೆಸ್ಟ್ ಆಗಿದೆ, ಡಿಫ್ರೆಂಟ್ ಆಗಿದೆ ಸಾರೀಸ್. ಆ ಕಲರ್ಸ್ ಅದು ನೋಡ್ಲಿಕ್ಕೆ ಖುಷಿ ಆಗುತ್ತೆ. ನಮ್ ಸಾರಿ ನೋಡಿ ನಮ್ ಧ್ಯಾನ್ ಕೂಡ ನಗ್ತಾ ಇದೆ ನೋಡ್ರಿ, ಅಷ್ಟು ಚೆನ್ನಾಗಿದೆ ಸಾರಿ ಇವೆಲ್ಲ.
<laughs> ಎಸ್,
ಸೂಪರ್ ಐಟಮ್, ಬನ್ನಿ ನೋಡಿ ಖರೀದಿ ಮಾಡಿ ಅಂತ ಹೇಳ್ತಾ, ನೀವ್ ಇನ್ನೂ ಒಂದು ಆಪ್ಷನ್ ನಾನೇನ್ ಹೇಳ್ತೀನಿ, ಈ ಚಿಕ್ಕಪೇಟೆಗೆ ಬಂದಿದ್ದೀರಾ ಅಂತ ಅನ್ಕೊಂಡ್ರೆ ನೀವು ಬಂದಾಗ ಸುಮ್ನೆ ಜಸ್ಟ್ ಒಂದ್ ವಿಸಿಟ್ ಮಾಡಿ, ನಮ್ ಶಾಪ್ಗೆ ವಿಸಿಟ್ ಮಾಡಿ ಜಸ್ಟ್ ವೆರೈಟೀಸ್ ನೋಡ್ಕೊಂಡು ಹೋಗಿ.
ಹಾ, ಸ್ಟೋರ್ ವಿಸಿಟ್ ಮಾಡಿ. ಹಾ,
ನೀವು ತಗೊಳ್ಳೇಬೇಕು ಅಂತ ಏನಿಲ್ಲ, ಬಂದು ಒಂದ್ಸಲ ವೆರೈಟೀಸ್ ನೋಡ್ಕೊಂಡು ಹೋದ್ರೆ ನಿಮ್ಗೊಂದು ಐಡಿಯಾ ಬಂದ್ಬಿಡುತ್ತೆ.
ಎಸ್, ಆಬ್ವಿಯಸ್ಲಿ. ಹಾ,
ಎಲ್ಲ ಬಂದು ನಿಮಗೆ two thousand four hundred rupees ಆಗಿರುತ್ತೆ. Such a worthy sarees, different items ಎಲ್ಲ.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳು ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನನ್ನ ಕೇಳಿದ್ರೆ ಅಂದ್ರೆ ಸರ್ ಹೇಳ್ದಂಗೆ ಸೂಪರ್ ವರ್ತಿ, ಸೂಪರ್ ಅಫೋರ್ಡಬಲ್ ಅಂತಾನೆ ಹೇಳ್ಬೋದು.
ನೆಕ್ಸ್ಟ್ ಒಂದು ಬ್ಯೂಟಿಫುಲ್ ಆಗಿರ್ತಕ್ಕಂಥ ಒಂದು ಸೈಡ್ ಬಿಗ್ ಬಾರ್ಡರ್, ಒಂದ್ side small border, body types.
okay.
ಜೊತೆಗೆ ಇದರಲ್ಲಿ ಕುಟ್ಟು ಕಾಂಟ್ರಾಸ್ಟ್ಗಳು ಸಾಕಷ್ಟು ವೆರೈಟೀಸ್ ಬರುತ್ತೆ. ಇದ್ರ ಬೆಲೆ ಬಂದು ಎರಡ್ ಸಾವಿರದ ಆರ್ನೂರು ರೂಪಾಯಿ.
ಓಕೆ.
ಮಸ್ತ್ ಐಟಮ್, ಸಾಕತ್ತಾಗಿದೆ.
<laughs>
ಬನ್ನಿ ನೋಡಿ, ಟಚ್ ಮಾಡಿ, ಫೀಲ್ ಮಾಡಿ, ಖುಷಿ ಖುಷಿ ಆಗ್ತಾ ಹೊರಟೋಗಿ.
ಹ್ಮ್
ಹ್ಯಾಪಿ ಆಗಿದೆ ಐಟಮ್, ತುಂಬಾ ಚೆನ್ನಾಗಿದೆ. ಬನ್ನಿ ತಗೊಳ್ಳಿ ಅಂತ ಹೇಳ್ತಾ ಇದ್ರ ಬೆಲೆ ಬಂದು ಎರಡ್ ಸಾವಿರದ ಆರ್ನೂರು ರೂಪಾಯಿ ಆಗಿರುತ್ತೆ.
ಓಕೆ, ಎರಡು ಸಾವಿರದ ಆರುನೂರು ರೂಪಾಯಿಗೆ.
ಎರಡ್ ಸಾವಿರದ ಆರ್ನೂರು ರೂಪಾಯಿ. ನಮ್ಮ ಮಲ್ಲತಳ್ಳಿ ಚಂದ್ರಣ್ಣ ಡಿಸೈನ್ ಇದು ಬಹಳ ಲೇಟೆಸ್ಟ್ ಆಗಿದೆ ನೋಡಿ, ಡಿಫ್ರೆಂಟ್ ಐಟಮ್.
<laughs> ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಬೋದು.
ಸಖತ್ ಐಟಮ್ ನೋಡಿ.
ಪ್ರತಿದಿನ ಹೊಸ ವೆರೈಟೀಸ್ಗಳು ಬರ್ತಾ ಇರುತ್ತಲ್ಲವ್ರ. ಸೊ ಮಿಕ್ಸ್ ಮ್ಯಾಚ್ ಮಾಡಿ ಟೆನ್ ಪೀಸ್ ತೊಗೊಂಡ್ರಿ ಅಂದರೆ ಇನ್ಸ್ಟೆಂಟಾಗಿ ನಿಮಗೆ ಟೆನ್ ಪರ್ಸೆಂಟ್ ಅಡಿಷ್ನಲ್ ಡಿಸ್ಕೌಂಟ್ಸ್ ಕೂಡ ಅವೈಲೇಬಲ್ ಇರುತ್ತೆ. ಸೊ ಬನ್ನಿ ನೋಡಿ, ಖರೀದಿ ಮಾಡ್ಕೊಳ್ಳಿ.
ಇದ್ರ ಬೆಲೆ ಬಂದು ಎರಡ್ ಸಾವಿರದ ಆರ್ನೂರು ರೂಪಾಯಿ. ಈ ಕಡೆ ಬಂದಾಗಲೂ ಕೂಡ ನಾನು ರಿಕ್ವೆಸ್ಟ್ಲಿ ಕೇಳ್ಕೊಳ್ತೀನಿ, ಇಲ್ಲಿ ಚಿಕ್ಕಪೇಟೆಗೆ ಬಂದಿದ್ದೀನಿ ಅಂತಂದ್ರೆ ಸುಮ್ಮನೆ ಒಂದು ಸ್ಟೋರ್ ವಿಸಿಟ್ ಮಾಡಿ, ಬಂದು ಶಾಂಪಲ್ಗೆ ಎಲ್ಲ ವೆರೈಟೀಸ್ ನೋಡಿ, ಖುಷಿ ಆದ್ರೆ ಮತ್ತೆ ಇನ್ನೊಂದ್ಸಲ ಫ್ಯಾಮಿಲಿ ಸಮೇತ ಬಂದು ಪರ್ಚೇಸ್ ಮಾಡಿ.
ಒಂದ್ಸತಿ ಸ್ಟೋರ್ ವಿಸಿಟ್ ಮಾಡಬೇಕು. ಎಸ್ ಎಸ್ ಸೂಪರ್. ಸೊ ಇನ್ನೂ ಕೂಡ ಕಲೆಕ್ಷನ್ಸ್ಗಳನ್ನ ನೋಡೋಣ ಬನ್ನಿ.
ಮೇಡಮ್ ಈಗ ನೆಕ್ಸ್ಟ್ ನಾನು ನಿಮ್ಗೆ ಒಂದು ಕುಟ್ಟು ಕಾಂಟ್ರಾಸ್ಟ್ ಬುಟ್ಟ ಐಟಮ್ ಕೊಡ್ತೀನಿ.
ಹ್ಞೂ ಓಕೆ
ಇದರಲ್ಲಿ ಸುಮಾರು ಒಂದು ಐದಾರು ಡಿಸೈನ್ ಮಿಕ್ಸ್ ಅಪ್ ಅಲ್ಲಿ ಬರುತ್ತೆ.
ಹ್ಞೂ
ಇದ್ರ ಬೆಲೆ ಬಂದು ನಿಮ್ಗೆ ಎರಡ್ ಸಾವಿರದ ಎಂಟುನೂರು ರೂಪಾಯಿ.
ಓಕೆ
ಎರಡ್ ಸಾವಿರದ ಎಂಟುನೂರು. ವೆರೈಟಿ ವೆರೈಟಿ ಇದೆ ಸೆಲೆಕ್ಷನ್ ಮಾತ್ರ, ಒಂದೇ ವೆರೈಟಿ ಇಲ್ಲ, ಸಾಕಷ್ಟು ವೆರೈಟಿ ಸಿಗುತ್ತೆ ನಿಮ್ಗೆ. ಎಲ್ಲ ಸೂಪರ್ ವೆರೈಟೀಸ್. ಬನ್ನಿ ನೋಡಿ ಖರೀದಿ ಮಾಡಿ ಅಂತ ಹೇಳ್ತಾ ಇದ್ರ ಬೆಲೆ ಬಂದು ಎರಡ್ ಸಾವಿರದ ಎಂಟುನೂರು ರೂಪಾಯಿ.
ಹಾಂ
ಒಂದು ಬ್ಯೂಟಿಫುಲ್ ಐಟಮ್, ಸಖತ್ತಾಗಿದೆ. ಎರಡ್ ಸಾವಿರದ ಎಂಟುನೂರು ರೂಪಾಯಿ ಮೇಡಮ್.
ಓಕೆ
ಆ ಡಿಸೈನ್ಗಳು ಅಬ್ಸರ್ವ್ ಮಾಡಿ, ಒಂದಕ್ಕಿಂತ ಒಂದು ಸಖತ್ತಾಗಿದೆ. Big border, small border, contrast, ಕುಟ್ಟು, ವೆರೈಟಿ ವೆರೈಟಿ ಆಗಿ ಬರುತ್ತೆ. ಬೆಲೆನೂ ಕೂಡ ನಿಮಗೆ ತುಂಬಾ ರೀಸನಬಲ್ ಇದೆ, ಎರಡ್ ಸಾವಿರದ ಎಂಟುನೂರು ರೂಪಾಯಿ. ಜೊತೆಗೆ ನಿಮ್ಗೆ ಹತ್ತು ಪೀಸ್ ಮೇಲೆ ಖರೀದಿ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಸಿಕ್ಕತ್ತೆ.
ಹ್ಞೂ
ವೆರೈಟಿನೂ ಕೂಡ ತುಂಬಾ ಚೆನ್ನಾಗಿದೆ ನೋಡಿ. ಇದೆಲ್ಲ ಬಂದು ಎರಡ್ ಸಾವಿರದ ಎಂಟುನೂರು ರೂಪಾಯಿ.
ಓಕೆ. ಸೊ ಫ್ರೆಂಡ್ಸ್, ನೀವು ನೋಡ್ತಾ ಇದ್ರಲ್ಲ ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು ಅಂತ. ಟೂ ತೌಸಂಡ್ ಏಯ್ಟ್ ಹಂಡ್ರೆಡ್ ರುಪೀಸ್ಗೆ ಸಚ್ ವರ್ತಿ ಅಂತಲೇ ಹೇಳ್ಬೋದು. ಈ ಸೀರೆಗಳೇನಾದರೂ ನಿಮಗೆ ಬೇಕು ಅಂದರೆ ಇದ್ರ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇವತ್ತಿನ ವಿಡಿಯೋದಲ್ಲಿ ನಾನು ಆಕ್ಚುಲಿ ನಿಮಗೆ ಎರಡ್ ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಮೂರ್ ಸಾವಿರ ರೂಪಾಯಿ ಒಳಗಡೆ ಏನೇನು ಐಟಮ್ ಬರುತ್ತೆ ಈ ಎಲ್ಲಾ ಐಟಮ್ಸ್ ನಾನು ನಿಮ್ಗೆ ಇವತ್ತಿನ ವಿಡಿಯೋ ತೋರಿಸ್ತೀನಿ.
ಹಾಂ,
ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ ಗಳೊಂದಿಗೆ ಬರೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮ್ಗೆ ಮುಗಿಸ್ತಾ ಇದ್ದೀನಿ.
thank you sir.